ಸ್ನೇಹಿತರೆ, ಈಗ ಚಾರ್ವಾಕ ಶರಾವತಿಯ ಶರಾವತಿಗೆ ಅಡ್ಡಲಾಗಿ ಕಟ್ಟದಿಟ್ಟಿದಂಥ ಲಿಂಗನಮಕ್ಕಿಯ ಅಣೆಕಟ್ಟಿನ ಮೇಲೆ ಇದೆ ಇದೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ಲಿಂಗನಮಕ್ಕಿ ತುಂಬುವ ಶರಾವತಿ ತುಂಬುವ ಹಂತಕ್ಕೆ ಬಂದಿರೋ ಕಾರಣಕ್ಕಾಗಿ ಹನ್ನೊಂದು ಬಾಗಿಲನ್ನು ತೆರೆದು ನೀರನ್ನು ಬಿಟ್ಟಿದ್ದಾರೆ. ಹಾಲ್ನೊರೆಯಂತೆ ನೀರು ಶರಾವತಿ ಧುಮುಕುತ್ತಿದ್ದಾಳೆ. ಧುಮ್ಮಿಕ್ಕಿ ತನ್ನ ಒಂದು ಪಥದಲ್ಲಿ ವೇಗವಾಗಿ ಮುನ್ನುಗ್ಗಿ ಹೋಗ್ತಾ ಇದ್ದಾಳೆ. ಅಕ್ಕಪಕ್ಕ ಸುಂದರವಾದ ಕಾಡು, ಬೆಟ್ಟ, ಗುಡ್ಡ, ಹಸಿರಿನ ಇದು ನೋಡಿ ಎಷ್ಟು ವಿಸ್ತಾರವಾದಂಥ ಪ್ರದೇಶ. ಇಷ್ಟೊಂದು ವಿಸ್ತಾರವಾದ ಪ್ರದೇಶದ ಹಿಂದೆ ಇಲ್ಲಿ ಅಣೆಕಟ್ಟು ಕಟ್ಟಿದ್ದಾರೆ. ಅಣೆಕಟ್ಟು ಕಟ್ಟುವ ಮೊದಲು ಇಲ್ಲಿ ಜನಜೀವನ ಯಾವ ಥರ ಇದೆ ಯೋಚನೆ ಮಾಡಿದರೆ ನಿಜಕ್ಕೂ ಗಾಬರಿ ಆಗತ್ತೆ. ಆದರೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಸಾಗುವ ನಾವುಗಳು ಇಂತಹ ಒಂದು ಯೋಜನೆಗಳನ್ನು ಅನಿವಾರ್ಯವಾಗಿ ಮಾಡಲೇಬೇಕಾಗತ್ತೆ. ಇಂಥ ಒಂದು ಯೋಜನೆಯನ್ನು ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಆವಾಗಲೇ ಹೆಜ್ಜೆ ಇಡ್ತು. ಸಾಕಷ್ಟು ಅಭಿವೃದ್ಧಿಯ ಪಥದಲ್ಲಿ ಈ ಒಂದು ವಿದ್ಯುತ್ ಕಾರಣಕ್ಕಾಗಿ ಕರ್ನಾಟಕ ಅಭಿವೃದ್ಧಿಯ ನಿಟ್ಟಿನಲ್ಲಿ ಒಂದು ವಿಶೇಷವಾದಂಥ ಹೆಜ್ಜೆಯನ್ನು ಇಡ್ತು. ಆದರೆ ಎಲ್ಲ ಗೊತ್ತಿರುವ ಹಾಗೆ ಮತ್ತೆ ಮತ್ತೆ ಶರಾವತಿ ನದಿಯ ಮೇಲೆ ನದಿಯ ಮೇಲೆ ಕೊಳ್ಳದಲ್ಲಿ ಮತ್ತೆ ಮತ್ತೆ ವಿದ್ಯುತ್ ಉತ್ಪಾದನೆಯ ಹೆಸರಿನಲ್ಲಿ ದಾಳಿ ನಡೀತಲೇ ಇದೆ. ನಾನೀಗ ಈ ಒಂದು ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಮತ್ತು ರಾಜ್ಯ ಕಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಸರ್ ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಸರ್, ಈ ಕಡೆ ಬನ್ನಿ ಸರ್. ಸರ್, ಈಗ ಈಗಾಗಲೇ ಸಾಕಷ್ಟು ಯೋಜನೆಗಳು ಈ ಒಂದು ಶರಾವತಿ ಬೆಲ್ಟ್ನಲ್ಲಿ ಆಗಿದೆ ಶರಾವತಿ ದಂಡೆಯ ಮೇಲೆ. ಈಗ ಮತ್ತೆ ಪಂಪ್ಡ್ ಸ್ಟೋರೇಜ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಏನಂತೀರಿ ಸರ್?
ಅದು ಈ ಭಾಗಕ್ಕೆ ಅಗತ್ಯ ಇರಲಿಲ್ಲ.
ಹಾಂ ಹಾಂ
ಯಾಕಂದರೆ ಬೇಕಾದಷ್ಟು ಇವತ್ತಿನ ಕಾಲದಲ್ಲಿ ಸೋಲಾರ್
ಹಾಂ
ಸೋಲಾರ್ ಕರೆಂಟ್ ಕಡೆ ಯೋಚನೆ ಮಾಡೋದು ಭಾಳ ಒಳ್ಳೆಯದು ಸರ್ಕಾರ.
ಹಾಂ
ಯಾಕಂದರೆ ಈಗ ಸ್ಟೋರೇಜ್ ಇದೆಯಲ್ಲ, ಭಾಳಷ್ಟು ಫಾರೆಸ್ಟ್ ಹಾಳಾಗುತ್ತೆ, ಚಿಕ್ಕ ಫಾರೆಸ್ಟ್, ಭಾಳಷ್ಟು ಜೀವ ವೈವಿಧ್ಯತೆ ಇರ್ತಕ್ಕಂಥ ಒಂದು ಈ ಪಶ್ಚಿಮ ಘಟ್ಟಗಳ ಏನಿದೆ ಈ ಭಾಗ ಇದೆಯಲ್ಲ, ಇದು ತುಂಬ ಪ್ರಕೃತಿ ನಾಶ ಆಗುತ್ತೆ.
ಹಾಂ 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 ಹಾಂ
ಮರ ಗಿಡಗಳು ಎಲ್ಲ ಜೀವ ವೈವಿಧ್ಯನೇ ಹಾಳಾಗ್ತದೆ ಅದರಿಂದ. ಆದರೆ ನಾವೇನು ಇವತ್ತು ಭಾಳಷ್ಟು ವರ್ಷಗಳಿಂದ ನೋಡಿದ್ದೀವಿ ನಾವಿಲ್ಲಿ. ಬೆಂಡನೂರು ಡ್ಯಾಮ್ ಆಯಿತು, ಲಿಂಗನಮಕ್ಕಿ ಆಯಿತು, ಸಾವಿಹಕ್ಲು ಆಯಿತು, ಮಾಣಿ ಡ್ಯಾಮ್ ಆಯಿತು, ಒಂದೇ ಎರಡೇ ಇಷ್ಟೆಲ್ಲ ಮಾಡಿ ಎಷ್ಟು ಪ್ರಕೃತಿ ನಾಶ ಮಾಡಿದ್ದಾರೆ.
ಹಾಂ.
ಇದು ಒಂದು ವಿದ್ಯುತ್ ಇದಕ್ಕಾಗಿ ಮಾಡಿದ್ದಾರೆ. ಬಟ್ ಆ ಶರಾವತಿ ನದಿ ಇದೆಯಲ್ಲ, ಇದ್ರ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಒಂಥರ ಅತ್ಯಾಚಾರ ಥರ ಅತ್ಯಾಚಾರ ಇದು ಆಗ್ತಾ ಇರೋದು, ಪ್ರಕೃತಿ ಮೇಲೆ ಅತ್ಯಾಚಾರ ಇದು. ಆದ್ದರಿಂದ ಸರ್ಕಾರ ಇದನ್ನು ಕೈ ಬಿಡಬೇಕು. ಮತ್ತು ಇಲ್ಲಿಯ ಮೀನುಗಾರರಿಗೆ, ಯಾಕಂದರೆ ಶರಾವತಿ ಹೋಗೋವರೆಗೂ ಕೂಡ ಬಹಳಷ್ಟು ಸಾವಿರಾರು ಜನ.
ಮೀನು ಮೀನುಗಾರರು ಕೂಡ ಅದರಿಂದ ಅವರ ಉದ್ಯೋಗನೇ ಕೂಡ ಹೋಗುತ್ತೆ.
ಹೌದೌದು, ಹೋಗುತ್ತೆ ಹೋಗುತ್ತೆ. ಹೌದು.
ರೈತರಿದ್ದಾರೆ ಸುಮಾರಷ್ಟು, ಒಂದು ನಾನ್ನೂರು ಐನೂರು ಕುಟುಂಬಗಳು ರೈತರಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ.
ಹಾಂ ಹಾಂ
ಹಾಗಾಗಿ ಒಂದು ಉದ್ಯೋಗ ಭದ್ರತೆ ಮತ್ತು ಆಹಾರ ಭದ್ರತೆ ಕೊಟ್ಟಂತ ಈ ಉದ್ಯೋಗ ಇದಾವಲ್ಲ, ಮೀನುಗಾರಿಕೆ ಇರ್ಬೋದು, ರೈತಾಪಿ ಇರ್ಬೋದು, ಅವರಿಗೆ ಇದರಿಂದ ಬಹಳ ದೊಡ್ಡದಾಗುತ್ತೆ.
ಹ್ಞೂ. ಆಮೇಲೆ ಇದು ಹಣಕಾಸಿನಲ್ಲೂ ಫೀಸಿಬಲ್ ಅಲ್ಲ ಅಂತ ಹೇಳ್ತಾರಲ್ಲ ಸರ್ ಇದು.
ಹಣಕಾಸಲ್ಲೂ ಕೂಡ ಅದರ ಕೇಳಿದಾಗೆ ಈಗ ಎರಡು ಎರಡೂವರೆ ಸಾವಿರ ಮೆಗಾವಾಟ್ಸ್ ಕರೆಂಟನ್ನು ಖರ್ಚು ಮಾಡಿ ಎರಡು ಸಾವಿರ ಮೆಗಾವಾಟ್ಸ್ ಕರೆಂಟನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ.
ಹಾಂ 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 ಅದರ ಅಗತ್ಯ ಏನಿದೆ ಅಲ್ವಾ?
ಅಗತ್ಯ ಇದೆಯಾ?
ಅದೇ ಅದೇ.
ಇದೊಂದು ಅವಿವೇಕ ಅಂತ ಅನಿಸ್ತಾ ಇದೆ.
ಸರ್ ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ ನೀವು?
ಅದೇ ನಾನು ಹೇಳ್ತಾ ಇರೋದು ಅವೈಜ್ಞಾನಿಕವಾದ ಒಂದು ಯೋಜನೆ ಇದು.
ಹಾಂ ಹಾಂ
ಸರ್ಕಾರಗಳು ಮಾಡದೆ ಅವೈಜ್ಞಾನಿಕವಾದ ಯೋಜನೆಗಳೇ ಜಾಸ್ತಿ.
ಹೌದು ಹೌದು.
ಯಾಕೆ ಅಂತ ಹೇಳಿದ್ರೆ, ಪ್ರಕೃತಿಯನ್ನು ಒಂದು ಕಡೆ ಉಳಿಸ್ಬೇಕು, ಪ್ರಕೃತಿಯನ್ನು ಹಾನಿ ಮಾಡಬಾರ್ದು ಅಂತೇಳಿ ಭಾಳ ಎಲ್ಲರೂ ಮಾತಾಡ್ತಾರೆ, ಇಲ್ಲಿಂದ ಹಿಡಿದು ಸುಪ್ರೀಂ ಕೋರ್ಟ್.
ಹ್ಞೂ.
ಆದರೆ ಅತ್ಯಂತ ಪ್ರಕೃತಿಯ ದಟ್ಟ ಏನು ಶರಾವತಿ ಪ್ರದೇಶ ಇದೆಯಲ್ಲ, ಈ ಶರಾವತಿ ಬೆಲ್ಟ್ ಇದೆಯಲ್ಲ, ಅತ್ಯಂತ ಸಮೃದ್ಧವಾದ ಪ್ರದೇಶ ಇದು.
ಪ್ರದೇಶ.
ಇಂಥ ಪ್ರದೇಶನ ಅವೈಜ್ಞಾನಿಕ ಇಂಥ ಯೋಜನೆಗಳನ್ನು ಪದೇ ಪದೇ ಮಾಡ್ತಾ ಇರೋದ್ರಿಂದ ಒಂದು ಪ್ರಕೃತಿ ನಾಶ, ಮತ್ತು ಎರಡನೇದಾಗಿ ಈಗಾಗಲೇ ಎಂಬತ್ತು ಎಪ್ಪತ್ತೈದು ವರ್ಷದ ಹಿಂದೆ ಬೀದಿಗೆ ಬಿದ್ದಿರ್ತಕ್ಕಂಥ ರೈತರಿಗೆ ಇನ್ನೂ ಏನೂ ನೇ ಸವಲತ್ತನ್ನು ಕೊಡೋಕ್ಕಾಗಿಲ್ಲ.
ಹೌದೌದು. ಹಾಂ.
ಇದೇ ಶರಾವತಿಯಿಂದ ಶರಾವತಿಯಿಂದ ಸಂತ್ರಸ್ತಾದಂಥ ಹತ್ತಾರು ಸಾವಿರ ಕುಟುಂಬಕ್ಕೆ ಈಗ ಮತ್ತೆ ಮತ್ತೆ ಪದೇ ಪದೇ ಇಂಥ ಯೋಜನೆಗಳ ಕಡೆ ಮಾಡಲಿಕ್ಕೆ ದುಡ್ಡಿರುತ್ತೆ. ಆದರೆ ಇವರಿಗೊಂದು ಸರಿಯಾದ ಮಾರ್ಗ ಬೇಡ, ಒಂದು ಹಕ್ಕುಪತ್ರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಅವರು ವಾಸ ಮಾಡ್ಕೊಂಡಿದ್ದಾರೆ, ಬದುಕ್ತಾ ಇದ್ದಾರೆ, ಅದಕ್ಕೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಅದು ಆಗಬೇಕು ಅಂತ ನಾವು ಒತ್ತಾಯ.
ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ರೈತ ಸಂಘದ ಇಬ್ಬರು ಪ್ರಮುಖರು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಕುರಿತಾಗಿ ಮತ್ತು ಈ ಒಂದು ಹಿಂದೆ ಆಗಿರುವ ಮುಳುಗಡೆಯ ಕಾರಣಕ್ಕಾಗಿ ಆಗಿರುವ ಅನಾಹುತಗಳು, ಸಂಕಷ್ಟಗಳು, ಯಾತನೆಗಳು ಇದರ ಬಗ್ಗೆ ಹೇಳಿದ್ದಾರೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಕೂಡ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.